ಕುದ್ರೋಳಿ ಶ್ರೀ ಕ್ಷೇತ್ರದ Mangalore Dasara ಸಂಪನ್ನಗೊಂಡಿದೆ. ಅಕ್ಟೋಬರ್ ಎರಡರಂದು ಶೋಭಾಯಾತ್ರೆಗೆ ಚಾಲನೆ ನೀಡಲಾಗಿದ್ದು, ಅಕ್ಟೋಬರ್ ಮೂರರ ಮುಂಜಾನೆಯವರೆಗೆ ವೈಭವದ ಶೋಭಾಯಾತ್ರೆ ನಡೆದಿದೆ. ದೇವಸ್ಥಾನ ನವೀಕರಣ ರೂವಾರಿ ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಕೇಂದ್ರ ಸಚಿವರಾದ ಬಿ ಜನಾರ್ದನ ಪೂಜಾರಿ ಅವರು ಸಮಾರಂಭವನ್ನ ಉದ್ಘಾಟಿಸಿದ್ದಾರೆ. ಶೋಭಾಯಾತ್ರೆಯಲ್ಲಿ ಅಲಂಕೃತಗೊಂಡಿದ್ದ ಮಹಾಗಣಪತಿ, ಆದಿಶಕ್ತಿ, ನವದುರ್ಗೆಯರು ಮತ್ತು ಶಾರದಾ ಮಾತೆಯ ವಿಗ್ರಹಗಳನ್ನು ಭವ್ಯ ರಥಗಳ ಮೇಲೆ ಮೆರವಣಿಗೆ ಮಾಡಲಾಯಿತು. ಇದರೊಂದಿಗೆ ವರ್ಣರಂಜಿತ ಸ್ತಬ್ಧ ಚಿತ್ರಗಳು ಮತ್ತು ಸಾಂಸ್ಕೃತಿಕ ತಂಡಗಳು ಪಾಲ್ಗೊಂಡಿದ್ವು. ಈ ವೇಳೆ ಲಕ್ಷಾಂತರ ಭಕ್ತರು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದು ಇನ್ನೂ ಆಕರ್ಷಣೀಯವಾಗಿತ್ತು.
ಒಂದೇ ಮಗ, ಒಬ್ಬನೇ ದೇವರು ಎಂಬ ಸ್ವಾವಲಂಬಿ ಸಮಾಜ. ಇಂದಿಗೂ ದೇಶೀಯ ವಸ್ತುಗಳ ಬಳಕೆ, ಮಾತೃಭಾಷೆ, ವೇಷಭೂಷಣ, ದಿನನಿತ್ಯದ ಆಚರಣೆಗಳಲ್ಲಿ ಸ್ವದೇಶಿಯ ಪ್ರತಿಬಿಂಬ ತರುವ ಜವಾಬ್ದಾರಿ ನಮ್ಮದು. ಸ್ವದೇಶಿ ಭಾವನೆಯ ಜಾಗೃತಿ ರಾಷ್ಟ್ರದಲ್ಲೇ ಸಂಘೋಷಣೆಗೊಳಿಸಿ ವಿಶ್ವಕ್ಕೆ ಮಾರ್ಗದರ್ಶನ ಮಾಡುವ ಕಾಲಕ್ಕೆ ಎತ್ತಬಲ್ಲದು. ಕೌಟುಂಬಿಕ ಮೌಲ್ಯಗಳು, ಮಾನವನು ಒಂಟಿಯಾಗಿ ಬದುಕಲು ಸಾಧ್ಯವಿಲ್ಲ. ಕುಟುಂಬವೇ ಸುರಕ್ಷಿತವಾದ ಸಮಾಜದ ತೋಟ. ಭಾರತ ಅತ್ಯುತ್ತಮ ಕುಟುಂಬ ವ್ಯವಸ್ಥೆಯ ದೇಶ. ಆಚರಿಸುತ್ತಾರೆ. ಬಲವಾದ ಕುಟುಂಬವೇ ಬಲವಾದ ಸಮಾಜಕ್ಕೆ ಕಾರಣ. ನಾಗರಿಕ ಕರ್ತವ್ಯ. ದೇಶದ ಸಮೃದ್ಧಿಗೆ ನಾಗರಿಕರು ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ಪಾಲಿಸಬೇಕು. ಹರಾಜು, ನಡವಳಿಕೆ, ದಿನಚರಿ ನಾಗರಿಕ ಪ್ರಜ್ಞೆ ಕಲಿಸಿದಾಗ ಮಾತ್ರ ಸಂಸ್ಕಾರಿಸಿರುವ ವ್ಯಕ್ತಿತ್ವಗಳು ಬೆಳೆದು.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.